ಮೇಡಮ್, ನಿನ್ನೆ ರಾತ್ರಿ ಹಾಸನದಲ್ಲಿ ಒಂದು ದುರ್ಘಟನೆ ಆಗಿರುವಂಥದ್ದು ಮೇಡಮ್, ಲಾರಿ ಹರಿದು ಸಾಕಷ್ಟು ಅನಾಹುತಗಳಾಗಿವೆ.
ಅಲ್ಲ, ನಿಜವಾಗ್ಲೂ ಬಹಳ ಬೇಜಾರದ ಸಂಗತಿ. ನಾನು ಕೂಡ ತಡರಾತ್ರಿ ತನಕ ಫಾಲೋಅಪ್ ಮಾಡ್ತಾ ಇದ್ದೆ. ಹಾಸನ್ ಇನ್ಸಿಡೆಂಟ್ನಲ್ಲಿ ಒಂದು ಬಸ್ ಗಣಪತಿ ವಿಸರ್ಜನೆ ನಡೀತಾ ಇರುವ ಸಂದರ್ಭದಲ್ಲಿ ಒಂದು ಗಾಡಿ ವೇಗವಾಗಿ ಬಂದು ಸುಮಾರು ರಾತ್ರಿ ತಡರಾತ್ರಿ ತನಕ ಎಂಟು ಜನ ಅಂತ ಹೇಳ್ತಾ ಇದ್ರು. ಎಲ್ಲ ಯುವಕರು, ಕೇವಲ ಹದಿನೇಳು ವರ್ಷದ ಮಕ್ಕಳು, ಅವರು ಕೂಡ ಗಣಪತಿ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಯಾವ ಕಾರಣದಿಂದ ಈ ರೀತಿ ಆಯಿತು ಅಂತ ಮೊದಲನೇದಾಗಿ ನಾವು ಪರಿಶೀಲನೆ ಮಾಡಬೇಕಾಗಿದೆ. ಈ ರೀತಿ ವಿಸರ್ಜನೆ ಜನಸಂದಣಿ ಇರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಂತಹ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ, ಅದನ್ನು ಕೂಡ ಅಲ್ಲಿ ಒಂದು ಕ್ಲಿಯರ್ ಎನ್ಕ್ವೈರಿ ಆಗಿ ತಪ್ಪಿತಸ್ಥರನ್ನು ನಾವು ನಿಜವಾಗ್ಲೂ ಈ ಎನ್ಕ್ವೈರಿ ಮೂಲಕ ಸರಿಯಾದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತರಬೇಕಾಗಿದೆ. ಒಂದು ವಿಸರ್ಜನೆ ಸಮಯದಲ್ಲಿ ಈ ರೀತಿ ಜನಸಂದಣಿ ಇರೋ ಸಂದ ಸಂದರ್ಭ ಸಮಯಗಳಲ್ಲಿ ಕೂಡ ನಾವು ಎಚ್ಚೆತ್ಕೊಂಡಿರಬೇಕಾಗಿದೆ. ಆಮೇಲೆ ಡೆಫಿನೆಟ್ಲಿ ಯುವಕರು ತೀರ್ಕೊಂಡಿದ್ದಾರೆ, ಅವರ ಕುಟುಂಬದವರಿಗೂ ಮತ್ತು ಅವರ ಆಪ್ತರಿಗೂ ಕೂಡ ನಿಮ್ಮ ಒಂದು ಪ್ಲ್ಯಾಟ್ಫಾರ್ಮ್ ಮೂಲಕ ನಾವು ಕೂಡ ಸಂತಾಪ ವ್ಯಕ್ತಪಡಿಸ್ತೀವಿ.
ಸರಿ, ಕೆಲವೀಗ ಎಚ್ ಡಿ ರೇವಣ್ಣ ಅವರು ಹೇಳ್ತಕ್ಕಂಥದ್ದು ಏನಂತಂದ್ರೆ, ಮತ್ತು ಕೆಲವರು ಬಿ ಜೆ ಪಿ ಮುಖಂಡರು, ಇದು ಪೊಲೀಸ್ ವ್ಯವಸ್ಥೆ ಏನಿದೆ ಸಂಪೂರ್ಣವಾಗಿ ವಿಫಲ ಆಗಿರ್ತಕ್ಕಂಥ. ಯಾಕಂದರೆ ಅಂಥ ಟೈಮಲ್ಲಿ ಒಂದು ಬ್ಯಾರಿಕೇಡ್ ಆದರೂ ಕೂಡ ಹಾಕಿ ಅವ್ರನ್ನ ಕಂಟ್ರೋಲ್ ಮಾಡಬೇಕಾಗಿತ್ತು. ಸೊ ತುಂಬ ಪೊಲೀಸ್ ವ್ಯವಸ್ಥೆ ತುಂಬ ಅವ್ಯವಸ್ಥೆ ಆಗಿರ್ತಕ್ಕಂಥದ್ದು. ಸೊ ಆ ಕಾರಣಕ್ಕೋಸ್ಕರ ಇದಾಗಿದೆ, ಅವ್ರಿಗೆ ಒಂದು ಪರಿಹಾರ ಕೊಡಿಸಿ ಅನ್ನೋಂಥ ವಿಚಾರ ಕೂಡ.
ಪರಿಹಾರದ ಬಗ್ಗೆ ನಿನ್ನೆನೇ I think declare ಮಾಡಿದ್ದಾರೆ, ಸುಮಾರು ಐದು ಲಕ್ಷ ಅಂತ ಅನಿಸುತ್ತೆ ಪರಿಹಾರ. ಗಾಯಾಳುಗಳಿಗೂ ಕೂಡ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಫೆಸಿಲಿಟಿ ಅದನ್ನು ಕೂಡ ಸರ್ಕಾರದಿಂದ ಭರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಡೆಫಿನೆಟ್ಲಿ ಬ್ರೀಚ್ ಆಗಿದೆ, ಬಟ್ ಯಾವ ಲೆವೆಲ್ನಲ್ಲಿ ಬ್ರೀಚ್ ಆಗಿದೆ, ಯಾರು ತಪ್ಪಿಸ್ತ ತಪ್ಪಿತಸ್ಥರು ಅವ್ರ ಬಗ್ಗೆ ಕೂಡ ಸರಿಯಾದ ನಿಲುವು ತಗೋಬೇಕಾಗಿದೆ.
ಇದ್ರ ಜೊತೆಗೆ ಮಂಡ್ಯದ ಮದ್ದೂರು ಈ ಘಟನೆ ಸಂಬಂಧಪಟ್ಟಂತೆ ಮೇಡಮ್, ಈಗ ಏನಾಗ್ತಿದೆ ಅಂತಂತಂದ್ರೆ ಒಂದು ರಾಜಕೀಯ ತಿರುವು ಪಡ್ಕೊಳ್ತಾ ಇದೆ.
ಹ್ಞೂ
ಎಲ್ಲೋ ಒಂದು ಕಡೆಗೆ ಆ, ಏನು ಗಣೇಶ ವಿಸರ್ಜನೆ ಅನ್ನೋ ವಿಚಾರ ರಾಜಕೀಯ ಮೇಲಾಟದಿಂದ ಧರ್ಮಕ್ಕೆ ಸಮಸ್ಯೆ ಆಗ್ತಾ ಇದೆ ಅನ್ನೋದು. ಸೊ ಇದನ್ನು
ಅಲ್ಲ, ಸಿ ಎಲ್ಲರೂ ಮಾನವೀಯತೆಯನ್ನು ಎತ್ತಿ ಹಿಡಿಬೇಕಾಗಿದೆ. ನಾವು ಈಗ ತೀರ್ಕೊಂಡಿರೋ ಮಕ್ಕಳ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ ಎಲ್ಲಿ ಅವ್ಯವಸ್ಥೆ ಆಗಿದೆ ಅದರ ಬಗ್ಗೆ ನಿಲುವು ತಗೋಬೇಕು. ಆ ಪಕ್ಷ ಈ ಪಕ್ಷ ಅನ್ನೋದಲ್ಲ, ಒಂದು ಘಟನೆ ಆಗಿದೆ, ಆ ಘಟನೆಗೆ ಸೂಕ್ತವಾದ ಪರಿಹಾರ ಏನು ಅದ್ರ ಬಗ್ಗೆ ನಾವು ನಿಲುವು ತಗೊಳ್ಬೇಕಾಗಿದೆ.
Thank you.
Thank you.